ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಚುನಾವಣೆ ಎಂದರೆ ಪ್ರಜಾಪ್ರಭುತ್ವದ ಹಬ್ಬ, ಇಲ್ಲಿ ಯಾರು ಬೇಕಾದರೂ ಸ್ಪರ್ಧಿಸಬಹುದು: ಸಂಸದ ಅನಂತಕುಮಾರ್ ಹೆಗಡೆ. ಅಯ್ಯಪ್ಪನ ಸನ್ನಿಧಿಯಲ್ಲಿ ಸಾವಿರಾರು ಭಕ್ತ ಸಮೂಹದ ನಡುವೆ ನಡೆದ ಮಂಡಲೋತ್ಸವ. ಶ್ರೀಗಳ ಸನ್ನಿಧಿಯಲ್ಲಿ ವಿಜೃಂಭಣೆಯಿಂದ ನಡೆದ ದೈವಜ್ಞ ಬ್ರಾಹ್ಮಣ ಸರಾಫ್ ಹಾಗೂ ಆಭರಣ ತಯಾರಕರ ಸಂಘದ ಸುವರ್ಣ ಮಹೋತ್ಸವ. ನಾಡಿನ ಜನತೆಗೆ ಮಾಜಿ ಮುಖ್ಯಮಂತ್ರಿ ದಿವಂಗತ ಎಸ್ ಬಂಗಾರಪ್ಪನವರು ನೀಡಿದ ಕೊಡುಗೆ ಅನನ್ಯ: ಶಾಸಕ ಭೀಮಣ್ಣ ನಾಯ್ಕ್. ದೈವಜ್ಞ ಬ್ರಾಹ್ಮಣ ಸರಾಫ್ ಹಾಗೂ ಆಭರಣ ತಯಾರಕರ ಸಂಘದ ಕಾರ್ಯಕ್ರಮದಲ್ಲಿ ಉಭಯ ಕುಶಲೋಪರಿ ಹಂಚಿಕೊಂಡ ಶಾಸಕ ಭೀಮಣ್ಣ ಹಾಗೂ ಸಂಸದ ಅನಂತಕುಮಾರ್ ಹೆಗಡೆ. ಸಿರ್ಸಿಯಲ್ಲಿ ವೀರಶೈವ ಸಮಾಜದಿಂದ ನಡೆದ ಗುಗ್ಗಳೋತ್ಸವಕ್ಕೆ ಪೂಜೆ ಸಲ್ಲಿಸಿ ಚಾಲನೆ ನೀಡಿದ ಬಣ್ಣದ ಮಠದ ವ್ಯವಸ್ಥಾಪಕ ಎಸ್ ಬಿ ಹಿರೇಮಠ್. ಮತ್ತು ಬಿಸಲಕೊಪ್ಪದಲ್ಲಿ ನಡೆದ ಡಿಕೆಶಿ ಕಪ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಗೆದ್ದು ಬೀಗಿದ ಸಿರ್ಸಿ ಗೇಮ್ ಚೇಂಜರ್ಸ್ ತಂಡ. ಚುನಾವಣೆ ಎಂದರೆ ಪ್ರಜಾಪ್ರಭುತ್ವದ ಹಬ್ಬ, ಇಲ್ಲಿ ಯಾರು ಬೇಕಾದರೂ ಸ್ಪರ್ಧಿಸುವ ಹಕ್ಕಿದೆ. ಆದರೆ ನನ್ನ ನಿರ್ಧಾರವನ್ನು ಸಮಯ ಸಂದರ್ಭ ಬಂದಾಗ ಹೇಳುತ್ತೇನೆ ಎಂದು ಸಂಸದ ಅನಂತಕುಮಾರ್ ಹೆಗಡೆ ತಿಳಿಸಿದ್ದಾರೆ. ಅವರು ತಮ್ಮನ್ನು ಭೇಟಿಯಾದ ಪತ್ರಕರ್ತರಿಗೆ ಹಾಗೂ ಈ ಬಾರಿ ನಿಮ್ಮ ನಿರ್ಧಾರದ ಬಗ್ಗೆ ಕೇಳಿದ ಪ್ರಶ್ನೆಗೆ ಈ ರೀತಿಯಾಗಿ ಉತ್ತರಿಸಿದ್ದಾರೆ.
ಅತಿರಥರಿದ್ದಾರೆ, ಅವರಿಗೆಲ್ಲರಿಗೂ ಅವಕಾಶ ಇದೆ. ಇದು ಪ್ರಜಾಪ್ರಭುತ್ವ. ಚುನಾವಣೆ ಅಂತಂದರೆ ಪ್ರಜಾಪ್ರಭುತ್ವದ ಹಬ್ಬ ಇದು. ಎಲ್ಲರಿಗೂ ಕೂಡ ಅವರವರ ಅಭಿಪ್ರಾಯವನ್ನು ಹೇಳಲಿಕ್ಕೆ, ಅವರವರ ಅಪೇಕ್ಷೆಯನ್ನು ವ್ಯಕ್ತಪಡಿಸಲಿಕ್ಕೆ ಅಧಿಕಾರ ಇದೆ. ಸೂಕ್ತವಾಗಿ
ಅತಿರಥ ಆಯಿತು ಸರ್, ಅನಂತ ರಥ ಯಾವಾಗ ಹೊರಡುತ್ತೆ?
ನೋಡೋಣ, ಮುಹೂರ್ತ ಟೈ ಬರಲಿ, ಗೊತ್ತಿಲ್ಲ. ಜನರ ಅಭಿಪ್ರಾಯಗಳು ಹಲವಾರು, ಪ್ರಜಾಪ್ರಭುತ್ವದಲ್ಲಿ ಹಲವಾರು ವಿಚಾರಗಳಿರ್ತವೆ, ಹಲವಾರು ಅಭಿಪ್ರಾಯಗಳನ್ನು ಅವರು ತಿಳಿಸ್ತಾರೆ.
ಈಗ ಹೈಕಮಾಂಡ್ ನಿರ್ಧಾರ ಬೇರೆ ಆಯಿತು, ಈಗ ಅನಂತಕುಮಾರ್ ಹೆಗಡೆ ಅವ್ರ ನಿರ್ಣಯ ಏನು?
ನೋಡೋಣ, ಸನ್ ಸಮಯ, ಸಂದರ್ಭ, ತಿರುವುಗಳು, ಅದು ಹೇಗೆ ಯಾವ ಪ್ರಶ್ನೆಗೆ ಏನು ಉತ್ತರವನ್ನು ಕೊಡುತ್ತೆ ಅನ್ನೋದನ್ನು ಕಾದು ನೋಡಿದ್ರೆ ಆಯ್ತು.
ಅದು ಅನಂತ ಪ್ರಶ್ನೆನೋ ಅಥವಾ ಪ್ರಶ್ನೆ ಅನಂತು?
ನನಗೆ ನಿಮ್ಮ ಈ ಕಾವ್ಯಮಯ ಭಾಷೆ.
ಸಿರಸಿಯ ಅಯ್ಯಪ್ಪ ನಗರದಲ್ಲಿರುವ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಮಂಡಳದ ಉತ್ಸವದ ಅನ್ನದಾನ ಪ್ರಸಾದಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಅಯ್ಯಪ್ಪ ಸ್ವಾಮಿ ಭಕ್ತರು ಹರಿದು ಬಂದಿದ್ದು, ಅಯ್ಯಪ್ಪನ ವಾಸಸ್ಥಳವಾದ ಶಬರಿಮಲೆಯನ್ನು ಅಕ್ಷರಶಃ ನೆನಪಿಸುವಂತೆ ಮಾಡಿತ್ತು. ಅಯ್ಯಪ್ಪನ ದೇವಸ್ಥಾನದಲ್ಲಿ ಬೆಳಗ್ಗೆ ಐದು ಗಂಟೆಯಿಂದಲೇ ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳಿಂದ ಸ್ವಾಮಿಯೇ ಶರಣಮಯ್ಯಪ್ಪ ಎನ್ನುವ ಅಯ್ಯಪ್ಪನ ನಾಮಸ್ಮರಣೆ ನಾದಸ್ವರದಂತೆ ಹರಿಯತೊಡಗಿತು. ಬೆಳಗ್ಗೆ ಹನ್ನೊಂದು ಗಂಟೆಯ ಸುಮಾರಿಗೆ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯವರು ಅನ್ನದಾನಕ್ಕೆ ಸಹಾಯ ಮಾಡಿದ ಅತಿಥಿಗಳಿಗೆ ಮಂಗಲವಾದ್ಯದೊಂದಿಗೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಪ್ರವೇಶ ಮಾಡಿಸಿದರು. ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಅನ್ನದಾನಕ್ಕೆ ಸಹಾಯ ಮಾಡಿದ ಭೀಮಣ್ಣ ಟಿ ನಾಯ್ಕ್, ಯುವ ಉದ್ಯಮಿ ಅನಂತಮೂರ್ತಿ ಹೆಗಡೆ ಚಾರಿಟೇಬಲ್ ಟ್ರಸ್ಟ್ನ ಅನಂತಮೂರ್ತಿ ಹೆಗಡೆ ಹಾಗೂ ಧಾರವಾಡದ ಮಾಂತೇಶ್ ಪೂಜಾರಿ ಇವರಿಗೆ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯ ಅಧ್ಯಕ್ಷ ಅರುಣ್ ಪ್ರಭು ಎಚ್ ಎನ್ ಬಾರ್ಕೂರ್ ಸನ್ಮಾನಿಸಿ ಗೌರವಿಸಿದರು. ಇದೇ ರೀತಿಯಾಗಿ ಸನ್ಮಾನಿತ ಗಣ್ಯರು ಗುರುಸ್ವಾಮಿಗಳಾದ ಎ ಆರ್ ನಾಯರ್ ಹಾಗೂ ಸಂದೀಪ್ ಎಂ ಸಿರ್ಸಿಕರ್ ಇವರಿಗೆ ಸನ್ಮಾನಿಸಿ ಗೌರವಿಸಿದರು. ದೈವಜ್ಞ ಬ್ರಾಹ್ಮಣ ಸರಾಫ್ ಹಾಗೂ ಆಭರಣ ತಯಾರಕರ ಸಂಘದ ಸುವರ್ಣ ಮಹೋತ್ಸವದ ಕಾರ್ಯಕ್ರಮವು ಪೂಜ್ಯ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮೀಜಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ಸುವರ್ಣ ಮಹೋತ್ಸವದ ಅಂಗವಾಗಿ ಗಣಹವನ ಮತ್ತು ಶ್ರೀ ಮಹಾರುದ್ರ ಹವನ ಯಶಸ್ವಿಯಾಗಿ ನೆರವೇರಿತು. ಶ್ರೀಗಳು ಸುವರ್ಣ ಸೌರಭ ಸ್ಮರಣ ಸಂಚಿಕೆ ಬಿಡುಗಡೆಗೊಳಿಸಿ ಆಶೀರ್ವಚನ ನೀಡುತ್ತಾ, ನಮ್ಮ ಸಮಾಜ ಶಿವಶಕ್ತಿ ಆರಾಧಿಸುವ ಸಮಾಜ, ಆದ್ದರಿಂದ ಮಹಾರುದ್ರ ಹವನ ಮಾಡಿರುವುದು ತುಂಬಾ ಒಳ್ಳೆಯ ಕಾರ್ಯ ಆಗಿದೆ. ಶ್ರೀಮಠದಲ್ಲಿ ಶಿವನ ಶಕ್ತಿ ಸ್ವರೂಪಿಣಿ ಶ್ರೀ ಜ್ಞಾನೇಶ್ವರಿ ದೇವಿ ವಿರಾಜಮಾನರಾಗಿರುತ್ತಾಳೆ. ನಾವು ಕಾರ್ಯ ಮಾಡುವಾಗ ಒಳ್ಳೆ ಮನಸ್ಸಿನಿಂದ ಒಳ್ಳೆ ಭಾವನೆಯಿಂದ ಮಾಡಿದರೆ ಎಲ್ಲ ಕಾರ್ಯಗಳು ಒಳ್ಳೆಯದಾಗುತ್ತವೆ ಎಂದರು. ಕಾರ್ಯಕ್ರಮದಲ್ಲಿ ಸಂಸದ ಅನಂತಕುಮಾರ್ ಹೆಗಡೆ, ಶಾಸಕ ಭೀಮಣ್ಣ ಟಿ ನಾಯ್ಕ್, ಮಾಜಿ ಸಚಿವ ಗಂಗಾಧರ್ ಭಟ್ ಇತರರು ಉಪಸ್ಥಿತರಿದ್ದರು.
समाज मागीर समाजाचे लोकांले कुलदेवता एक ईश्वर जालो उरता ना देवी जालो उरता, दुसरो कोणाक ना. असले ईश्वर आनी देवी प्रधान जेन्ना आयले तसले मागीर समाज खंय खंय चंद्रून गेल्ले तितके ते आशिल्ले. तेन्ना अष्टमंगल प्रश्न मठाचे आरंभ जाले.
ज्ञानेश्वरी देवीले स्थापन जाले. ज्ञानेश्वरी देवी देवी रूपाचे आसले ती शिवशक्ती स्वरूप होते. त्याच्या नंतर प्रायशः मागीर समाजा भितर एक विशेष उजवाड येवका म्हणजे मागीर आत्मीय मित्र लोकांक आग्रह अशा म्हाका एक अवकाश बदल पुन्हा मागीर मंजनाक आनी सगळे टिमाक हार्दिक अभिनंदन.
ಮಾಜಿ ಮುಖ್ಯಮಂತ್ರಿ ದಿವಂಗತ ಎಸ್ ಬಂಗಾರಪ್ಪನವರು ಈ ನಾಡಿಗೆ ನೀಡಿದ ಕೊಡುಗೆ ಅನನ್ಯವಾದದ್ದೆಂದು ಶಾಸಕ ಭೀಮಣ್ಣ ನಾಯ್ಕ ತಿಳಿಸಿದರು. ಅವರು ಸಿದ್ದಾಪುರ ಶ್ರೀ ರಾಮಕೃಷ್ಣ ಹೆಗಡೆ ಸಭಾ ಮಂಟಪದಲ್ಲಿ ಏರ್ಪಡಿಸಲಾಗಿದ್ದ ಅಕ್ಷರ ಜಾತ್ರೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಸಾಧಕರಿಗೆ ಸನ್ಮಾನಿಸಿ ಮಾತನಾಡಿದರು.
ಶಿಕ್ಷಣದಲ್ಲಿ ಯಾರೂ ಕೂಡ ವಂಚಿತರಾಗಬಾರದು. ಶಿಕ್ಷಣವನ್ನು ಪ್ರತಿಯೊಬ್ಬರು ಹೊಂದಿದಾಗ ಮಾತ್ರ ಈ ಸಮಾಜವನ್ನು ಮುಖ್ಯವಾಹಿನಿಗೆ ತರಲು ಸಾಧ್ಯ ಅನ್ನುವಂಥ ವಿಚಾರದಲ್ಲಿ ಮಾನ್ಯ ಬಂಗಾರ ಬಂಗಾರಪ್ಪ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ಈ ನಾಡಿಗಾಗಿ, ರಾಜ್ಯಕ್ಕಾಗಿ ಹಲವಾರು ಕಾರ್ಯಕ್ರಮಗಳನ್ನು ಕೊಡೋದ್ರ ಮುಖಾಂತರ, ರೈತನಿಗೆ ವಿದ್ಯುತ್ತನ್ನು ಕೊಡೋದ್ರ ಮುಖಾಂತರ, ಹಲವಾರು ಭಾಗ್ಯವನ್ನು ಆ ಸಂದರ್ಭದಲ್ಲಿ ಕೊಡೋದ್ರ ಮುಖಾಂತರ ಈ ನಾಡಿಗೆ, ನಾಡಿನಲ್ಲಿ ಇರ್ತಕ್ಕಂಥ ಮಕ್ಕಳು ಯಾರೂ ಕೂಡ ಅಶಿಕ್ಷಣವಂತರ ಅಶಿಕ್ಷಣವಂತರಾಗಬಾರ್ದು ಅನ್ನುವಂಥ ವಿಚಾರದಲ್ಲಿ ಅಂದಿನ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೊಂದು ತೊಂಬತ್ತೆರಡರ ಸಂದರ್ಭದಲ್ಲಿ ಪ್ರತಿಯೊಬ್ಬ ಮಗುವಿಗೆ, ಆಗ ಸಹಜವಾಗಿ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಮಕ್ಕಳು ಶಾಲೆಗೆ ಎಷ್ಟು ಅಂದ್ರೆ ಬರ್ತಾ ಇದ್ರು ಗೊತ್ತಿಲ್ಲ. ಆದರೆ ಮಕ್ಕಳನ್ನ ಶಾಲೆಗೆ ನಾವು ಕರೆತರಬೇಕಾದ್ರೆ, ಮಕ್ಕಳು ಶಾಲೆಯಲ್ಲಿ ಬಂದು ಶಿಕ್ಷಣವನ್ನು ಓದಬೇಕಾದ್ರೆ ಆ ಮಕ್ಕಳಿಗೆ ಅಂದಿನ ಸಂದರ್ಭದಲ್ಲಿ ಪ್ರತಿಯೊಬ್ಬ ಮಕ್ಕಳಿಗೆ ಒಂದೊಂದು ರೂಪಾಯಿನ ಆ ಮಕ್ಕಳಿಗೆ ಹಾಜರಾತಿ ಮೇಲೆ ಕೊಡೋದ್ರ ಮುಖಾಂತರ ಶಿಕ್ಷಣಕ್ಕೆ ಒತ್ತನ್ನು ಕೊಟ್ಟಿರ್ತಕ್ಕಂಥ ಮಾನ್ಯ ಬಂಗಾರಪ್ಪ ಸಾಹೇಬರ ಜನ್ಮದಿನದಲ್ಲಿ ಇವತ್ತು ನಾವು ಅದನ್ನು ನೆನಪನ್ನು ಮಾಡ್ಕೋಬೇಕಾಗತ್ತೆ. ಅಂದಿನ ಸಂದರ್ಭದಲ್ಲಿ ತಾವು ಕೂಡ ಇವತ್ತಿನ ಅಕ್ಷರ ಜಾತ್ರೆ ಅನ್ನೋದು ಕಾರ್ಯಕ್ರಮವನ್ನು ತಾವೇನು ಇವತ್ತು ನಾವೆಲ್ಲರೂ ಸೇರಿ ಉದ್ಘಾಟನೆ.
ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಲಯನ್ಸ್ ಶಿಕ್ಷಣ ಸಂಸ್ಥೆಯಿಂದ Doctor Bhaskar Swadi Memorial Lions P U College ಆರಂಭ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಮೊಟ್ಟ ಮೊದಲ ಇಂಟಿಗ್ರೇಟೆಡ್ ಪಿಯು ಕಾಲೇಜ್. ಈ ಕಾಲೇಜಿನ ವಿಶೇಷತೆಗಳು: ಗಣಕೀಕೃತ ವಿಶಾಲ ತರಗತಿ ಕೋಣೆಗಳು, ಸುಸಜ್ಜಿತ ಪ್ರಯೋಗಾಲಯಗಳು, ಸುವ್ಯವಸ್ಥಿತ ಗ್ರಂಥಾಲಯ, ವಿಶಾಲವಾದ ಆಟದ ಮೈದಾನ, ಸಿಸಿಟಿವಿ ಕಣ್ಗಾವಲು, ಟ್ವೆಂಟಿ ಫೋರ್ ಇಂಟು ಸೆವೆನ್ ಸುರಕ್ಷತಾ ವ್ಯವಸ್ಥೆ, ಅತ್ಯಾಧುನಿಕ ಶೌಚಾಲಯ, ಬೇಸ್ ರೊಡಾನ್ಸ್ ಸಹಯೋಗದ ಪಠ್ಯಪೂರಕ ಅಧ್ಯಯನ ಸಾಮಗ್ರಿ, ಕೋರ್ಸ್ನ ಮೊದಲನೇ ದಿನದಿಂದಲೇ ನೆಟ್ ಮತ್ತು ಸೆಟ್ ತರಬೇತಿ, ಪಿಯು ನಂತರದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಾಕ್ ಟೆಸ್ಟ್, ನಿರಂತರ ಮಾರ್ಗದರ್ಶನ, ವೈಯಕ್ತಿಕ ಕಾಳಜಿಯುಕ್ತ ಬೋಧನೆ, ಪಾಲಕರೊಂದಿಗೆ ನಿರಂತರ ಸಂಪರ್ಕ, ಪ್ರತಿ ವಾರಾಂತ್ಯಕ್ಕೆ ಪರೀಕ್ಷಾ ಫಲಿತಾಂಶದ ಆಧರಿಸಿ ಸಮಾಲೋಚನೆ, ಲಯನ್ಸ್ ಅನ್ನಪೂರ್ಣ ಮಧ್ಯಾಹ್ನ ಭೋಜನದ ವ್ಯವಸ್ಥೆ, ಅರ್ಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇತನದ ಸೌಲಭ್ಯ ಕೂಡ ಲಭ್ಯವಿರುತ್ತದೆ. ಪಾಲಕರೇ, ನಿಮ್ಮ ಮಕ್ಕಳ ಭವಿಷ್ಯದ ಶಿಕ್ಷಣಕ್ಕಾಗಿ ಇಂದೇ ಈ ಸೀಟನ್ನು ಕಾಯ್ದಿರಿಸಿಕೊಳ್ಳಿ. ಸ್ಥಳ ಲಯನ್ಸ್ ನಗರ, ಯಲ್ಲಾಪುರ ರಸ್ತೆ, Sirsi. Mobile number nine one four eight nine eight four three six seven ಮತ್ತು nine four eight two one eight nine three double five. ಗುಣಮಟ್ಟದ ಶಿಕ್ಷಣವೇ ನಮ್ಮ ಆದ್ಯತೆ. ಭೀಮಣ್ಣ ನಾಯಕರು ಶಾಸಕರಾದ ಮೇಲೆ ಪ್ರಥಮ ಬಾರಿಗೆ ಸಂಸದ ಅನಂತಕುಮಾರ್ ಹೆಗಡೆಯವರಿಗೆ ಭೇಟಿಯಾದರು. ಇದಕ್ಕೆ ದೈವಜ್ಞ ಬ್ರಾಹ್ಮಣ ಸಮಾಜದ ಸುವರ್ಣ ಮಹೋತ್ಸವ ವೇದಿಕೆಯಾಯಿತು. ಈ ಸಂದರ್ಭದಲ್ಲಿ ಪರಸ್ಪರರು ಶುಭಾಶಯ ಕೋರಿದರು. ಸಿರ್ಸಿಯಲ್ಲಿ ಪ್ರತಿ ವರ್ಷವೂ ವೀರಶೈವ ಸಮಾಜದಿಂದ ನಡೆಯುವ ಸಾಂಪ್ರದಾಯಿಕ ಗುಗ್ಗಳೋತ್ಸವಕ್ಕೆ ಬಣ್ಣದ ಮಠದಲ್ಲಿ ಮಠದ ವ್ಯವಸ್ಥಾಪಕ ಎಸ್ ಬಿ ಹಿರೇಮಠ್ ಚಾಲನೆ ನೀಡಿದರು. ಮೊದಲಿಗೆ ಗೌರವೇಶ್ವರ ದೇವಸ್ಥಾನದಲ್ಲಿ ಗುಗ್ಗಳ ಕೊಡಕ್ಕೆ ಪೂಜೆ ಸಲ್ಲಿಸಿದ ಬಳಿಕ ಮೆರವಣಿಗೆಯೊಂದಿಗೆ ಗುಗ್ಗಳ ಕೊಡವನ್ನು ಬಣ್ಣದ ಮಠಕ್ಕೆ ತರಲಾಯಿತು. ಅಲ್ಲಿ ಬಣ್ಣದ ಮಠದ ವ್ಯವಸ್ಥಾಪಕರು ಗುಗ್ಗಳ ಕೊಡಕ್ಕೆ ಸ್ವಾಗತ ಮಾಡಿದ ಬಳಿಕ ಪೂಜೆ ಸಲ್ಲಿಸಿ ಪುರವಂತರಿಗೆ ಮಾಲೆ ಹಾಕಿದರು. ನಂತರ ಗುಗ್ಗಳ ಕೊಡವನ್ನು ಲಿಂಗೈಕ್ಯ ಸಾನ್ನಿಧ್ಯಕ್ಕೆ ತಂದು ಅಲ್ಲಿಂದ ಗುಗ್ಗಳ ಕೊಡವನ್ನು ಪುರವಂತರ ಒಡಪಿನೊಂದಿಗೆ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ವೀರಭದ್ರ ದೇವಸ್ಥಾನಕ್ಕೆ ತರಲಾಯಿತು. ಅಲ್ಲಿ ಹಾಲು ಉಕ್ಕಿಸುವ ಮೂಲಕ ಸಾಂಪ್ರದಾಯಿಕ ಗುಗ್ಗಳೋತ್ಸವಕ್ಕೆ ಅಂತಿಮ ಪರದೆ ಎಳೆಯಲಾಯಿತು. ಈ ಸಂದರ್ಭದಲ್ಲಿ ಬಂದಂತಹ ಭಕ್ತರಿಗೆ ಅನ್ನ ಪ್ರಸಾದ ನೀಡಲಾಯಿತು.
ಸಾರವಾಗಿ ವರವಂ ದಯಪಾಲಿಸಿ. ಆಗ ಬ್ರಹ್ಮದೇವರು ಹಂಸವನ್ನೇರಿ ತನ್ನ ಸತ್ಯಲೋಕಕ್ಕೆ ಹೊರಟು ಹೋದರು.
ತಾಲೂಕಿನ ಬಿಸಲ್ಕೊಪ್ಪದಲ್ಲಿ ಡಿಕೆ ಶಿವಕುಮಾರ್ ಅಭಿಮಾನಿಗಳ ಬಳಗದಿಂದ ಸಂಘಟಿಸಲಾಗಿದ್ದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯ ಡಿಕೆಶಿ ಕಪ್ ಯಶಸ್ವಿಯಾಗಿ ನಡೆದಿದ್ದು, ಈ ಪಂದ್ಯಾವಳಿಯ ಪ್ರಥಮ ಬಹುಮಾನವನ್ನು ಸಿರ್ಸಿ ಗೇಮ್ ಚೇಂಜರ್ಸ್ ತಂಡವು ಗೆದ್ದು ಹದಿನೈದು ಸಾವಿರ ರೂಪಾಯಿ ನಗದು ತನ್ನದಾಗಿಸಿಕೊಂಡಿತು. ಈ ಪಂದ್ಯಾವಳಿಯ ಪ್ರಾಯೋಜಕರಾಗಿ ಶಾಸಕ Bhimanna T Naik, A I C C coordinator Nagaraj Narvekar ಮತ್ತು ದೀಪಕ್ ಹೆಗಡೆ ದೊಡ್ಡೂರವರು ಬಹುಮಾನ ನೀಡಿದ್ದಾರೆ. ಡಿಕೆಶಿ ಕಪ್ ಪ್ರಮುಖ ಸಂಘಟಕ Sharath Kumar Bisalkoppa, Carmelian J Fernandes Ekkambi, Ganesh N Patgar, Manju A Naik Ullal, Harish A Naik Ullal, Damodar M Naik Bisalkoppa, Girish Sirsi, Ajit Vernekar, Kishore Vernekar, Shankar Poojary, Mahabala S Poojary, Panju Billava ಮುಂತಾದವರು ಪಂದ್ಯಾವಳಿಯ ಯಶಸ್ವಿಗೆ ಸಹಕರಿಸಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.